ಐದು ಸಾವಿರ ವರ್ಷಗಳಿಂದ ಭೂಮಿಯಲ್ಲೇ ಇದ್ದಾನೆ ಅಶ್ವತ್ಥಾಮ. ಗುರು ದ್ರೋಣಾಚಾರ್ಯರ ಮಗನಾದ ಅಶ್ವತ್ಥಾಮನು ಶಾಪದಿಂದಾಗಿ ಇಂದಿಗೂ ಕೂಡ ಭೂಮಿಯಲ್ಲೇ ಅಲೆದಾಡುತ್ತಿದ್ದಾನೆಂದು ಹೇಳಲಾಗಿದೆ. ಅಶ್ವತ್ಥಾಮನಿಗೆ ಶಾಪ ನೀಡಿದವರು ಯಾರು ಮತ್ತು ಶಾಪ ನೀಡಲು ಕಾರಣವೇನು? ಅಶ್ವತ್ಥಾಮನು ಯಾವ ಪ್ರದೇಶದಲ್ಲಿ ವಾಸಿಸುತ್ತಿದ್ದಾನೆ? ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಪುರಾಣ ಕಥೆಯಾದ ಮಹಾಭಾರತದಲ್ಲಿ ದ್ರೋಣಾಚಾರ್ಯರ ಮಗನಾದ ಅಶ್ವತ್ಥಾಮನು ಇಂದಿಗೂ ಭೂಮಿಯ ಮೇಲೆ ವಾಸಿಸುತ್ತಿದ್ದಾನೆ ಹಾಗೂ ಯಾವ ಪ್ರದೇಶದಲ್ಲಿದ್ದಾನೆ ಎನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅತ್ಯುತ್ತಮವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಒಂದು ಒಳ್ಳೆಯ ಪ್ರೇರಣೆ ಸಿಕ್ಕಿದಂತಾಗುತ್ತದೆ. ಬನ್ನಿ ಸ್ನೇಹಿತರೆ, ಅಶ್ವತ್ಥಾಮನ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಮಹಾಭಾರತದ ಯುದ್ಧ ಮುಗಿದ ನಂತರ ಕೌರವ ಮತ್ತು ಪಾಂಡವರ ಗುರುಗಳಾದ ದ್ರೋಣಾಚಾರ್ಯರ ಮಗ ಅಶ್ವತ್ಥಾಮನು ಪಾಂಡವರ ಪುತ್ರರನ್ನು ಮೋಸದಿಂದ ಸಾಯಿಸುತ್ತಾನೆ. ಈ ಪಾಪದ ಕೃತ್ಯಕ್ಕೆ ಅಶ್ವತ್ಥಾಮನು ಶಾಪಕ್ಕೆ ಒಳಗಾಗುತ್ತಾನೆ. ಈ ಶಾಪದಿಂದಾಗಿ ಅಶ್ವತ್ಥಾಮನು ಇನ್ನೂ ಕೂಡ ಜೀವಂತವಾಗಿದ್ದಾನೆ ಎಂದು ಹೇಳಲಾಗುತ್ತದೆ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಅಲೆದಾಡುತ್ತಿದ್ದಾನೆ ಎಂದು ಹೇಳಲಾಗುತ್ತಿದೆ. ಅಷ್ಟು ಮಾತ್ರವಲ್ಲದೆ ಅಶ್ವತ್ಥಾಮನು ಮಧ್ಯಪ್ರದೇಶದ ಕೋಟೆಯೊಂದರಲ್ಲಿ ಕಾಣಿಸಿಕೊಂಡಿದ್ದಾನೆ ಎಂದು ಕೂಡ ಹೇಳಲಾಗುತ್ತದೆ. ಸ್ನೇಹಿತರೆ, ಪೌರಾಣಿಕ ನಂಬಿಕೆಗಳ ಪ್ರಕಾರ ಅಶ್ವತ್ಥಾಮನು ತನ್ನ ತಂದೆಯ ಸಾವಿಗೆ ಪ್ರತೀಕಾರವನ್ನು ತೀರಿಸಿಕೊಳ್ಳಲು ಹೋಗಿ ಒಂದು ದೊಡ್ಡ ಗಂಡಾಂತರವನ್ನೇ ತಲೆ ಮೇಲೆ ಹಾಕಿಕೊಂಡಿದ್ದಾನೆ. ಸ್ನೇಹಿತರೆ, ಅಶ್ವತ್ಥಾಮನು ಪಾಂಡವರ ವಿರುದ್ಧ ಸೇಡು ತೀರಿಸಿಕೊಳ್ಳುವುದನ್ನು ಅರಿತ ಶ್ರೀಕೃಷ್ಣನು ಅಶ್ವತ್ಥಾಮನಿಗೆ ನೀನು ಯುಗ ಯುಗಗಳು ಕಳೆದರೂ ಕೂಡ ಭೂಮಿಯಲ್ಲೇ ಅಲೆದಾಡುವಂತಾಗಲಿ ಎಂದು ಶಾಪವನ್ನು ನೀಡುತ್ತಾನೆ. ಇದರಿಂದ ಅಶ್ವತ್ಥಾಮನು ಸುಮಾರು ಐದು ಸಾವಿರ ವರ್ಷಗಳಿಂದ ಭೂಮಿಯಲ್ಲಿ ಅಲೆದಾಡುತ್ತಿದ್ದಾನೆಂದು ನಂಬಲಾಗಿದೆ. ಸ್ನೇಹಿತರೆ, ಶ್ರೀಕೃಷ್ಣನ ಶಾಪದ ಫಲವಾಗಿಯೇ ಅವರನ್ನು ಇಂದಿಗೂ ಮಧ್ಯಪ್ರದೇಶದ ಕೋಟೆಯಲ್ಲಿ ನೋಡಬಹುದಾಗಿದೆ. ಸ್ನೇಹಿತರೆ, ಅಶ್ವತ್ಥಾಮನು ಅಸೀರ್ಗರ್ ಎಂಬ ಮಧ್ಯಪ್ರದೇಶದ ಬಹ್ರಾನ್ಪುರದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಕೋಟೆಗೆ ಬರುತ್ತಾನೆಂದು ಸ್ಥಳೀಯರು ಹೇಳುತ್ತಾರೆ. ಸ್ನೇಹಿತರೆ, ಅನೇಕ ದಂತಕಥೆಗಳು ಅಶ್ವತ್ಥಾಮನ ಕುರಿತು ನಿರೂಪಿಸಲಾಗಿದೆ. ಸ್ನೇಹಿತರೆ, ಅಶ್ವತ್ಥಾಮನು ಶಿವನನ್ನು ಆರಾಧಿಸುವ ಮೊದಲು ಕೋಟೆಯಲ್ಲಿರುವ ಸರೋವರದಲ್ಲಿ
ಸ್ನಾನ ಮಾಡುತ್ತಾನೆ ಎಂದು ಹೇಳಲಾಗುತ್ತದೆ.
ಅಷ್ಟು ಮಾತ್ರವಲ್ಲ, ಜಬಲ್ಪುರದಲ್ಲೂ ಕೂಡ ನರ್ಮದಾ ನದಿಯ ಗೌರಿಘಾಟ್ನ ದಡದಲ್ಲಿ ಅಶ್ವತ್ಥಾಮನು ಅಲೆದಾಡುತ್ತಿರುವುದನ್ನು ಸಾಕಷ್ಟು ಜನ ನೋಡಿದ್ದಾರೆಂದು ಕೂಡ ಹೇಳಲಾಗಿದೆ. ಸ್ನೇಹಿತರೆ, ಅಶ್ವತ್ಥಾಮನು ಗೌರಿಘಾಟ್ನ ನದಿಯಲ್ಲಿ ಅಲೆದಾಡುವಾಗ ಕೆಲವೊಮ್ಮೆ ಗಾಯವನ್ನು ಮಾಡಿಕೊಂಡು ಗಾಯದಿಂದ ಹರಿಯುವ ರಕ್ತವನ್ನು ನಿಯಂತ್ರಿಸಲು ಸ್ಥಳೀಯರಲ್ಲಿ ಅರಿಶಿನ ಮತ್ತು ಎಣ್ಣೆಯನ್ನು ಕೇಳುತ್ತಾನೆಂದು ಹೇಳಲಾಗಿದೆ. ಆದರೆ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಇದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಎನ್ನುವುದಕ್ಕೆ ಇಲ್ಲಿಯವರೆಗೆ ಯಾವುದೇ ಪುರಾವೆಗಳಿಲ್ಲ. ಆದರೆ ಇಲ್ಲಿನ ಸ್ಥಳೀಯರು ಇದು ಬಹಳ ಸಮಯದಿಂದ ನಡೆದುಕೊಂಡು ಬಂದಿದೆ ಎಂದು ಹೇಳುತ್ತಾರೆ. ಸ್ನೇಹಿತರೆ, ಅಶ್ವತ್ಥಾಮನು ತನ್ನ ತಂದೆ ಗುರು ದ್ರೋಣರ ಸಾವಿಗೆ ಪ್ರತೀಕಾರ ತೀರಿಸಿಕೊಳ್ಳಲು ಮುಂದಾಗುತ್ತಾನೆ. ಮಹಾಭಾರತ ಯುದ್ಧ ಮುಗಿದ ನಂತರ ಮತ್ತು ಉತ್ತರೆಯ ದಂಪತಿಗಳ ಮಗುವನ್ನು ಕೊಲ್ಲಲು ಬ್ರಹ್ಮಾಸ್ತ್ರವನ್ನು ಉಪಯೋಗಿಸುತ್ತಾನೆ. ಇದರಿಂದಾಗಿ
ಉತ್ತರೆಯು ಸ್ಥಳದಲ್ಲೇ ಸಾವನ್ನಪ್ಪುತ್ತಾಳೆ.
ವಿನಾಕಾರಣ ಯಾವುದೇ ತಪ್ಪು ಮಾಡದ ಜೀವವನ್ನು ಬಲಿ ತೆಗೆದುಕೊಂಡೆ ಎಂದು ಕೃಷ್ಣನು ಅಶ್ವತ್ಥಾಮನ ಮೇಲೆ ಕೋಪಗೊಳ್ಳುತ್ತಾನೆ.
ಸ್ನೇಹಿತರೆ, ಹೀಗಾಗಿ
ಶ್ರೀಕೃಷ್ಣನಿಂದ ಶಾಪಕ್ಕೀಡಾಗುತ್ತಾನೆ ಅಶ್ವತ್ಥಾಮ. ಸ್ನೇಹಿತರೆ, ಶ್ರೀಕೃಷ್ಣನು ಕೋಪಗೊಂಡ ನಂತರ ಅಶ್ವತ್ಥಾಮನಿಗೆ ಶಾಪವನ್ನು ನೀಡುತ್ತಾನೆ. ಇನ್ನು ಪ್ರಪಂಚವನ್ನೇ ಕಾಣದ ಗರ್ಭದಲ್ಲಿರುವ ಮಗುವನ್ನು ಕೊಂದ ಕಾರಣ ಅಶ್ವತ್ಥಾಮನು ಮಾಡಿದ
ಪಾಪವು ಅತ್ಯಂತ ಘೋರ ಎಂದು ಶ್ರೀಕೃಷ್ಣನು ಪರಿಗಣಿಸಿದನು.
ಆದ್ದರಿಂದ ಅಶ್ವತ್ಥಾಮನ ನತ್ತಿಯಲ್ಲಿದ್ದ ಚಿಂತಾಮಣಿ ರತ್ನವನ್ನು ಕಿತ್ತು ಆತನಿಗೆ ಶಾಪವನ್ನು ನೀಡುತ್ತಾನೆ. ನೀನು ಜನ್ಮವನ್ನು ಮಾತ್ರ ನೋಡಿದ್ದೀಯಾ, ಆದರೆ ನೀನು ಸಾವನ್ನು ನೋಡಿಲ್ಲ. ಇನ್ನು ಮುಂದೆ ಅದನ್ನು ನೋಡಲು ಕೂಡ ಸಾಧ್ಯವಿಲ್ಲ.
ಜಗತ್ತು ಇರುವವರೆಗೂ ಕೂಡ
ಜೀವಂತವಾಗಿರಬೇಕು ಹಾಗೂ ಎಲ್ಲ ಕಷ್ಟಗಳನ್ನು ನೀನು ಅನುಭವಿಸಬೇಕೆಂದು ಶ್ರೀಕೃಷ್ಣನು ಶಾಪ ನೀಡಿದನು. ನೋಡಿದ್ರಲ್ಲ ಸ್ನೇಹಿತರೆ, ಐದು ಸಾವಿರ ವರ್ಷಗಳಿಂದ ಅಶ್ವತ್ಥಾಮನು ಭುವಿಯ ಮೇಲೆ ಏಕೆ ವಾಸವಾಗಿದ್ದಾನೆಂದು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಅತ್ಯುತ್ತಮವಾದ ಅನಿಸಿಕೆ ಅಭಿಪ್ರಾಯವನ್ನು
ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಪ್ರೇರಣೆ ದೊರಕಿದಂತಾಗುತ್ತದೆ.
ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.